ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಬದುಕು ಕಟ್ಟಿಕೊಳ್ಳಲು ಕೇರಳಕ್ಕೆ ವಲಸೆ ಹೋದ ವಯನಾಡಿನ ಕನ್ನಡಿಗರಿಗೆ ಈಗ ಅಳುವುದಕ್ಕೂ ಶಕ್ತಿ ಇಲ್ಲ. ಭೂಕುಸಿತ ದುರಂತದಲ್ಲಿ ಮನೆ, ಮಠ, ಆಸ್ತಿ ಪಾಸ್ತಿ ಜೊತೆಗೆ ಸಂಬಂಧಿಕರನ್ನು ಕಳೆದುಕೊಂಡಿರುವ ಕುಟುಂಬಗಳ ಕಣ್ಣೀರು ಮಳೆಯ ಪ್ರವಾಹದಲ್ಲಿ ಕೋಡಿಯಾಗಿ ಸೇರುತ್ತದೆ. ವಿಜಯವಾಣಿ ಈ ಪ್ರತ್ಯಕ್ಷ ವರದಿ ಜೊತೆಗೆ ರಾಜ್ಯದ ಶಿರಾಡಿಯಲ್ಲಿ ಮತ್ತೆ ಮತ್ತೆ ಭೂಕುಸಿತವಾಗುತ್ತಿರುವ ಸಮಗ್ರ ವರದಿ ಇದೆ. ಈ ಎಲ್ಲ ಮಾಹಿತಿಗೆ ವಿಜಯವಾಣಿ ಓದಿ. ವಾಲ್ಮೀಕಿ ನಿಗಮದ ಅಕ್ರಮದಲ್ಲಿ ಜಾರಿ ನಿರ್ದೇಶನಾಲಯ ಮತ್ತು ಸಿಬಿಐನ ಮುಂದಿನ ಹೆಜ್ಜೆಗಳು ಕುತೂಹಲ ಕೆರಳಿಸಿರುವಂತೆಯೇ ಮುಡಾ ನಿವೇಶನ ಹಗರಣಕ್ಕೆ ಸಂಬಂಧಿಸಿದಂತೆ ರಾಜಭವನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನೋಟಿಸ್ ಜಾರಿ ಮಾಡಿದೆ. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ಎರಡು ಕೋರಿಕೆ ಸಲ್ಲಿಕೆ ಆದ ಬಳಿಕ ರಾಜಭವನ ಪ್ರಕರಣ ಸಂಬಂಧ ಮುಖ್ಯ ಕಾರ್ಯದರ್ಶಿಯಿಂದ ವರದಿ ಕೇಳಿತ್ತು. ಇದೀಗ ನೋಟಿಸ್ ನೀಡಿರುವ ರಾಜ್ಯದ ಕಾಂಗ್ರೆಸ್ ಪಾಳ್ಯದಲ್ಲಿ ತಳಮಳ ಸೃಷ್ಟಿಸಿದೆ. ಈ ಸುದ್ದಿ ಮುಖಪುಟದಲ್ಲಿದೆ. ಸಿಎಂ ಸಿದ್ದರಾಮಯ್ಯ ಅವರನ್ನ ಮುಡಾ ಹಗರಣದಲ್ಲಿ ಕಟ್ಟಿಹಾಕುವ ಉದ್ದೇಶದಿಂದ ಬಿಜೆಪಿ ಜೆಡಿಎಸ್ ಹಮ್ಮಿಕೊಂಡಿದ್ದ ಬೆಂಗಳೂರು ಟು ಮೈಸೂರು ಜಂಟಿ ಪಾದಯಾತ್ರೆ ಆರಂಭಕ್ಕೂ ಮೊದಲೇ ಹಾದಿ ತಪ್ಪಿದೆ. ದಿಢೀರ್ ರಾಜಕೀಯ ಬೆಳವಣಿಗೆಯಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಪಾದಯಾತ್ರೆಯಿಂದ ಹಿಂದೆ ಸರಿಯುವ ನಿರ್ಧಾರ ಪ್ರಕಟಿಸಿರುವುದು ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಮೂಡಿಸಿದೆ. ಆಘಾತಕ್ಕೀಡಾಗಿರುವ ಕೇಸರಿ ಪಡೆ ಪಾದಯಾತ್ರೆ ಮುಂದೂಡುವ ಸಾಧ್ಯತೆ ಕಂಡುಬರ್ತಾ ಇದೆ. ಈ ಸುದ್ದಿಗೆ ವಿಜಯವಾಣಿ ಓದಿ. ಸಾವಿರಾರು ಹೆಕ್ಟೇರ್ ಅರಣ್ಯ ಪ್ರದೇಶದ ಗಣಿ ಗುಡ್ಡಗಳನ್ನು ಅಗೆದು ಅಪಾರ ಪ್ರಮಾಣದ ಅದಿರು ಮಾರಾಟ ಮಾಡಿ ಕೋಟ್ಯಂತರ ರೂಪಾಯಿ ಲಾಭ ಪಡೆದುಕೊಳ್ಳುವ ಸಂಸ್ಥೆಗಳು ಸಿಎಸ್ಆರ್ ಅನುದಾನ ನಿರ್ವಹಣೆಯಲ್ಲಿ ಬೇಜವಾಬ್ದಾರಿ ತೋರುತ್ತಿರುವ ಅಂಶ ಬೆಳಕಿಗೆ ಬಂದಿದೆ. ಸಿಎಸ್ಆರ್ ಹಣವನ್ನು ಸ್ಥಳೀಯರ ಹಿತಕ್ಕಾಗಿ ಕಡ್ಡಾಯವಾಗಿ ಬಳಸಬೇಕಿದೆ. ಈ ಪ್ರಕಾರ ಎನ್ಎಂಡಿಸಿ ಕಳೆದ ನಾಲ್ಕು ವರ್ಷದಲ್ಲಿ ನೂರ ಮೂವತ್ತೈದು ಪಾಯಿಂಟ್ ಐದು ಕೋಟಿ ರೂಪಾಯಿಗಳನ್ನು ಸ್ಥಳೀಯ ಅಭಿವೃದ್ಧಿಗೆ ಬಳಸಬೇಕಿತ್ತು. ಆದರೆ ನಲವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಒಂದು ಕೋಟಿ ರೂಪಾಯಿ ವೆಚ್ಚ ಮಾಡುವ ಮೂಲಕ ಬೇಜವಾಬ್ದಾರಿ ತೋರಿದೆ. ಈ ಸುದ್ದಿಗೆ ಮುಖಪುಟ ನೋಡಿ. ಅಲ್ ಖೈದಾ ಉಗ್ರ ಸಂಘಟನೆ ಮುಖ್ಯಸ್ಥ ಒಸಾಮಾ ಬಿನ್ ಲ್ಯಾಡನ್ನನ್ನ ಅಮೆರಿಕ ಸೇನೆ ಬೆನ್ನಟ್ಟಿಕೊಂದ ಮಾದರಿಯಲ್ಲೇ ಇಸ್ರೇಲ್ ಸೇನೆ ಹಮಾಸ್ ಬಂಡಕೋರ ಸಂಘಟನೆಯ ನಾಯಕ ಇಸ್ಮಾಯಿಲ್ ಹನಿಯೇನನ್ನ ಹೊಡೆದುರುಳಿಸಿದೆ. ಅಮೆರಿಕ ಸೈನಿಕರು ಒಸಾಮಾ ಮನೆಗೆ ನುಗ್ಗಿ ಆತನನ್ನ ಗುಂಡಿಟ್ಟು ಕೊಂದರೆ ಇಸ್ರೇಲ್ ಸೇನೆ ಎಐ ಆಧಾರಿತ ತಂತ್ರಜ್ಞಾನದ ನೆರವು ಪಡೆದು ಹನಿಯೇನನ್ನು ವೈಮಾನಿಕ ಕಾರ್ಯಾಚರಣೆಯಲ್ಲಿ ಹತ್ಯೆಗೈದಿದೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ದರ್ಶನ್ ಮನೆ ಊಟ ಕೋರಿ ನಟ ದರ್ಶನ್ ಸಲ್ಲಿಸಿದ್ದ ಅರ್ಜಿ ಸಂಬಂಧ ಹತ್ತು ದಿನದಲ್ಲಿ ನಿರ್ಧಾರ ಕೈಗೊಳ್ಳಲು ಹೈಕೋರ್ಟ್ ಜೈಲು ಅಧೀಕ್ಷಕರಿಗೆ ನಿರ್ದೇಶಿಸಿದೆ. ಇದಕ್ಕೂ ಮೊದಲು ದರ್ಶನ್ಗೆ ಏಕೆ ಮನೆ ಊಟ ನೀಡಬೇಕು, ಏಕೆ ನೀಡಬಾರದೆಂಬ ಕುರಿತ ಸ್ವಾರಸ್ಯಕರ ವಾದ ಪ್ರತಿವಾದ ನಡೆಯಿತು. ಈ ಸುದ್ದಿ ಸಮಸ್ತ ಕರ್ನಾಟಕ ಪುಟದಲ್ಲಿದೆ. ಇಂದು ವಿಶ್ವ ಶ್ವಾಸಕೋಶ ಕ್ಯಾನ್ಸರ್ ದಿನ. ಮಾನವನನ್ನು ಕಾಡುವ ಮಾರಣಾಂತಿಕ ರೋಗಗಳಲ್ಲಿ ಕ್ಯಾನ್ಸರ್ ಮುಂಚೂಣಿಯಲ್ಲಿದೆ. ಪ್ರತಿ ವರ್ಷ ಭಾರತ ಸೇರಿ ವಿಶ್ವಾದ್ಯಂತ ಲಕ್ಷಾಂತರ ಮಂದಿ ರೋಗಕ್ಕೆ ತುತ್ತಾಗಿ ಸಾವನ್ನಪ್ಪುತ್ತಾ ಇದ್ದಾರೆ. ತಂತ್ರಜ್ಞಾನ ಹಾಗೂ ಸಂಶೋಧನೆಯ ಲವಾಗಿ ರೋಗವಾಸಿ ಮಾಡುವ ವಿಧಾನಗಳು ಆಶಾವಾದ ಮೂಡಿಸಿವೆ. ಈ ಕುರಿತು ಕ್ಯಾನ್ಸರ್ ಚಿಕಿತ್ಸಕ ತಜ್ಞರು, ವೈದ್ಯರು ಬೆಳಕು ಚೆಲ್ಲಿದ್ದಾರೆ. ವಿಜಯವಾಣಿಯ ಈ ವಿಶೇಷ ಸಂವಾದದ ಮಾಹಿತಿಗೆ ಚಿಂತನ ಪುಟ ನೋಡಿ.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಮೌಲ್ಯಮಾಪನ ವರ್ಷಕ್ಕೆ ದಂಡರಹಿತವಾಗಿ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಕೆಯ ಐಟಿಆರ್ ಗಡುವು ಜುಲೈ ಮೂವತ್ತೊಂದಕ್ಕೆ ಕೊನೆಗೊಂಡಿದೆ. ರಿಟರ್ನ್ಸ್ ಸಲ್ಲಿಕೆಯ ಅವಧಿ ವಿಸ್ತರಿಸುವಂತೆ ಬಂದ ಮನವಿಗಳನ್ನು ಕೇಂದ್ರ ನೇರ ತೆರಿಗೆ ಮಂಡಳಿ ಪುರಸ್ಕರಿಸಿಲ್ಲ. ಈ ಸುದ್ದಿ ಜೊತೆಗೆ ಸೆನ್ಸೆಕ್ಸ್, ನಿಫ್ಟಿ ಏರಿಕೆ ಕುರಿತ ಮಾಹಿತಿಗೆ ಮನಿ ಮಾತು ನೋಡಿ. ಬಾಹ್ಯಾಕಾಶಕ್ಕೆ ತೆರಳುವ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಮತ್ತು ಬ್ಯಾರಿ ವಿಲ್ಮೋರ್ ಮರಳುವುದು ವಿಳಂಬವಾಗಿದ್ದು, ಇಬ್ಬರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಬೋನ್ ಡೆನ್ಸಿಟಿ ಲಾಸ್ ಸಮಸ್ಯೆಯನ್ನು ಎದುರಿಸುತ್ತಿರುವುದಾಗಿ ತಿಳಿದುಬಂದಿದೆ. ಅಷ್ಟಕ್ಕೂ ಏನಿದು ಸಮಸ್ಯೆ ಅಂತೀರಾ? ವಿವರಗಳಿಗೆ ದೇಶ ವಿದೇಶ ಪುಟ ನೋಡಿ. ಶೂಟರ್ ಮನು ಭಾಸ್ಕರ್ ಒಲಿಂಪಿಕ್ಸ್ನಲ್ಲಿ ಪದಕ ಬೇಟೆಗೆ ಭರ್ಜರಿ ಚಾಲನೆ ನೀಡಿದ ನಡುವೆಯೇ ಪ್ಯಾರಿಸ್ನಲ್ಲಿ ಭಾರತದ ನಾರಿ ಶಕ್ತಿಯ ಯಶಸ್ವಿ ಓಟ ಭರ್ಜರಿಯಾಗಿ ಮುಂದುವರೆದಿದೆ. ಬುಧವಾರ ನಡೆದ ವಿವಿಧ ಕ್ರೀಡಾ ಸ್ಪರ್ಧೆಯಲ್ಲಿ ಭಾರತದ ಮಹಿಳೆಯರಾದ ಪಿವಿ ಸಿಂಧು, ಲವ್ಲಿನಾ ಬೋರ್ಗೊಹೈನ್, ಶ್ರೀಜಾ ಅಕುಲಾ, ದೀಪಿಕಾ ಕುಮಾರಿ ಗೆಲುವು ದಾಖಲಿಸಿ ದಶ ಪದಕದ ನಿರೀಕ್ಷೆಗೆ ಮತ್ತಷ್ಟು ಬಲ ತುಂಬಿದ್ದಾರೆ. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ. ಧ್ರುವ ಸರ್ಜಾ ಮತ್ತು ನಿರ್ದೇಶಕ ಎಪಿ ಅರ್ಜುನ್ ಕಾಂಬಿನೇಷನ್ನಲ್ಲಿ ಮೂಡಿಬರುತ್ತಿರುವ ಮೊದಲ ಪ್ಯಾನ್ ಇಂಡಿಯಾ ಸಿನಿಮಾ ಮಾರ್ಟಿನ್. ಭಾರತ ಪಾಕಿಸ್ತಾನದ ಗಡಿಯಲ್ಲಿ ಭಯೋತ್ಪಾದಕರ ವಿರುದ್ಧ ಹೋರಾಡುವ ಯೋಧನ ಕಥೆಯಿದು. ಚಿತ್ರದಲ್ಲಿ ಧ್ರುವ ಸರ್ಜಾಗೆ ರಾಜ್ ವಿಷ್ಣು ಗಾಳಿಪಟ ಟು ಖ್ಯಾತಿಯ ವೈಭವಿ ಶಾಂಡಿಲ್ಯ ಜೋಡಿಯಾಗಿದ್ದಾರೆ. ಆಗಸ್ಟ್ ಐದರಂದು ಮುಂಬೈನಲ್ಲಿ ಚಿತ್ರದ ಅಂತಾರಾಷ್ಟ್ರೀಯ ಸುದ್ದಿಗೋಷ್ಠಿ ಆಯೋಜನೆಗೊಂಡಿದೆ. ಅಂದೇ ಚಿತ್ರದ ಟ್ರೇಲರ್ ರಿಲೀಸ್ ಮಾಡಲು ಚಿತ್ರತಂಡ ನಿರ್ಧರಿಸಿದೆ. ಈ ಸುದ್ದಿಗೆ ಉಲ್ಲಾಸ ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.